ವೈಕುಂಠ ಏಕಾದಶಿ ಪ್ರಯುಕ್ತ ತಾಲ್ಲೂಕಿನ ಚಿಕ್ಕತಿರುಪತಿ ಶ್ರೀ ಪ್ರಸನ್ನ ವೆಂಕಟರಮಣಸ್ವಾಮಿ ದರ್ಶನಕ್ಕೆ ಬಂದ ಸಾವಿರಾರು ಭಕ್ತರಿಗೆ ಚಿಕ್ಕತಿರುಪತಿ ಗ್ರಾಮದ ಮುಖಂಡರಿಂದ ಪ್ರಸಾದ ಜೊತೆಗೆ ಮಸಾಲೆ ಮತ್ತು ಪಾನಿಪುರಿಯನ್ನು ವಿನಿಯೋಗಿಸಿದರು. ಈ ವೇಳೆ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಿವಿ ಮಂಜುನಾಥ್ ಅವರು, ಸತತ 2 ವರ್ಷಗಳಿಂದ ಗ್ರಾಮದ ಯುವಕರು ಎಲ್ಲರ ಮುಖಂಡರ ಮತ್ತು ದಾನಿಗಳ ಸಹಕಾರ ಪಡೆದುಕೊಂಡು ವೈಕುಂಠ ದರ್ಶನದ ಅಂಗವಾಗಿ ತಾಲ್ಲೂಕಿನ ಪ್ರಸಿದ್ಧ ಯಾತ್ರಾ ಸ್ಥಳವಾದ ಚಿಕ್ಕತಿರುಪತಿ ಶ್ರೀ ಪ್ರಸನ್ನ ವೆಂಕಟರಮಣಸ್ವಾಮಿ ದರ್ಶನಕ್ಕೆ ಬಂದ ಸಾವಿರಾರು ಭಕ್ತರಿಗೆ ಪ್ರಸಾದ ಜೊತೆಗೆ ಮಸಾಲೆ ಮತ್ತು ಪಾನಿಪುರಿಯನ್ನು ವಿತರಿಸುತ್ತಿರುವುದು ಉತ್ತಮ ಕಾರ್ಯ. ಈ ಕೆಲಸವನ್ನು ಹೀಗೆ ಮುಂದುವರೆಸಲಿ ಎಂದು ಹಾರೈಸಿದರು.
ಮಾಲೂರು ತಾಲೂಕು ಚಿಕ್ಕತಿರುಪತಿ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದರಲ್ಲಿ ನಮ್ಮ ವೈಕುಂಠ ಏಕಾದಶಿ ಪ್ರಯುಕ್ತ ಇದು ಎರಡನೇ ವರ್ಷ ಪಾನಿಪುರಿ ಮಸಾಲೆ ಪೂರಿ ವಿತರಣೆ ಮಾಡ್ತಾ ಇದ್ದಾರೆ ನಮ್ಮ ಹುಡುಗರು. ಅದಕ್ಕೆ ದಾನಿಗಳು ಸಾಕಷ್ಟು ಇದು ಸಹಾಯ ಮಾಡ್ತಾ ಇದ್ದಾರೆ.
ಸಹಾಯ ಮಾಡಿದ್ದಾರೆ.
ನಾವು ಅದಕ್ಕೆ ಏನೆಲ್ಲ ಬೇಕು ಅವ್ರ ಸೌಕರ್ಯ ಬಂದು ನಿಂತು ನಮ್ಮ ಹುಡುಗರು ಹರೀಶು ಸುಮಾರು ಏನಪ್ಪ ಯಾರ್ಯಾರು
ಎಲ್ಲರೂ ಅಖಿಲು, ಜಯರಾಮು
ಎಲ್ಲ ಸುಮಾರು ಒಂದು 15-20 ಜನ ಹುಡುಗರು ಒಳ್ಳೆ ಇದು ಕೊಟ್ಟು ಭಕ್ತಾದಿಗಳಿಗೆ ಸಂಜೆ ಇದಕ್ಕೆ ಒಂದು ಉಪಹಾರ ಕೊಟ್ಟು ಇದು ಮಾಡ್ತಾ ಇದ್ದಾರೆ. ದಯವಿಟ್ಟು ಅವರಿಗೆ ಅವ್ರ ಕುಟುಂಬ ಆಯುರ ಆರೋಗ್ಯ ಐಶ್ವರ್ಯ ಕೊಡ್ಲಿ ಅಂತ ಹೇಳ್ತಾ ನಾನು ಎರಡು ಮಾತು.
ಸರ್, ಮೊದಲೇ ಫಸ್ಟ್ ವರ್ಷ ಮಾಡಿದಾಗ ನಾವು ಫಸ್ಟ್ ವರ್ಷ 4000 ಮಾಡಿದ್ವಿ.
ಅಲ್ಲ, ಎಷ್ಟು ಜನ ಕೊಡ್ತಾ ಇದ್ದೀರಾ?
ಈ ಸತಿ 6000 ಜನ ಅಂತ ಟಾರ್ಗೆಟ್ ಮಾಡಿದ್ವಿ. ಸಕ್ಸಸ್ ಆಗಿದೆ, ಜನನೂ ಬರ್ತಾ ಇದ್ದಾರೆ. ಮತ್ತೆ ನಾವು ಊರಿಂದ ಮುಖಂಡರು ಯಾರಾಗ್ಬೋದು, ವೆಂಕಟೇಶ್ ಗೌಡ್ರು ಆಗ್ಬೋದು, ಜಿ ವಿ ಮಂಜುನಾಥ್ ಆಗ್ಬೋದು, ಸುಮಾರು ಇದ್ದಾರೆ. ಆ ಥರ ಎಲ್ಲಾರು ನಮ್ಗೆ ಏನು ಕೇಳಿದ ತಕ್ಷಣ ಅವ್ರು ಸಹಾಯ ಮಾಡಿದ್ರು. ಯಾಕಂದ್ರೆ ಅವ್ರು ಮಾಡಿಲ್ಲ ಅಂದ್ರೆ, ಸಹಾಯ ಮಾಡಿಲ್ಲ ನಾವೇನು ಮಾಡೋಕ್ಕಾಗಲ್ಲ. ಊರಿನ ಹಿರಿಯರು ನಾವು ಯಾರನ್ನೇ ಕೇಳಿ ಪ್ರತಿಯೊಬ್ಬರು ಎಸ್ ನೀವು ಮಾಡ್ರಿ ನಾವು ಇದ್ದೀವಿ ಅಂತ ನಮಗೆ ಹುಡುಗರಿಗೆಲ್ಲ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ಇವತ್ತು ಎರಡನೇ ವರ್ಷ ದೇವರ ಆಶೀರ್ವಾದದಿಂದ ತುಂಬಾ ಸಕ್ಸಸ್ ಆಗಿದೆ.
ಎಲ್ಲರೂ ಸಹ
ನಮ್ಗೆ ಯಾರು ಇವತ್ತು ಸಹಾಯ ಮಾಡಿದಾರೋ ಅವ್ರು ದಾನಿಗಳಾಗ್ಬೋದು, ಪ್ರತಿಯೊಬ್ಬರು ಸುಮಾರು ಒಂದು 15 ಜನ ಇದ್ದಾರೆ. ಒಬ್ಬೊಬ್ರ ಹೆಸರು ಹೇಳೋಕ್ಕಾಗಲ್ಲ. ಅವ್ರಿಗೆಲ್ರಿಗೂ ದೇವರ ಆರೋಗ್ಯ ಭಾಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ಮುಂದಿನ ವರ್ಷ ಇನ್ನ.
ಮುಂದಿನ ವರ್ಷ ಕೂಡ ಇದೇ ರೀತಿ ನಮಗೆ ಸಹಾಯ ಮಾಡಿ ಅಂತ ನಾವು ಕೇಳ್ಕೊತಾ ಇದ್ದೀನಿ. ಅಧ್ಯಕ್ಷರು ನಮ್ಮ ಅವರು ಇದ್ದಾರೆ, ಮಾಜಿ ನಮ್ಮ ದೇವಸ್ಥಾನ ಕಮಿಟಿ ಮೆಂಬರ್ ಇದ್ದಾರೆ, ವೆಂಕಟೇಶ್ ಗೌಡ್ರು ಇದ್ದಾರೆ. ಅವ್ರೆಲ್ಲರ ಸಮ್ಮುಖದಲ್ಲೂ ನಡೀತಾ ಇದೆ. ತುಂಬಾ ಚೆನ್ನಾಗಿ ಮಾಡಿದೆ. ಎಲ್ಲ ಊರಿನ ಹಿರಿಯರು ಆಗ್ಬೋದು, ಗ್ರಾಮ ಪಂಚಾಯತಿ ಮೆಂಬರ್ಸ್ ಆಗ್ಬೋದು, ಎಲ್ಲರೂ ನಮಗೆ ಸಹಾಯ ಮಾಡಿದ್ದಾರೆ. 5,000 ರಿಂದ 6,000 ಪ್ಲೇಟ್ ಮಾಡಿದ್ದಾರೆ. ಅವರು ಪ್ರೋತ್ಸಾಹ ಕೊಡಿದ್ರೆ ಮತ್ತೆ ಮುಂದೆ ವರ್ಷನೂ ಮಾಡಿ ನೀವೇನ್ ಬೇಕಂತ ಪಂಚಾಯತಿ ಕಡೆಯಿಂದ ಅಷ್ಟು ನೋಡಿ, ಇಲ್ಲೇ ಇದೆ, ಗಾಡಿನ ಇಲ್ಲೇ ಇದೆ, ಏನ್ ಬೇಕು ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ತುಂಬಾ thanks ಹೇಳ್ತೀನಿ.